ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಿಗೆ, ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಸಾಕಷ್ಟು ಬೆನ್ನು ನೋವಿನ ಸಮಸ್ಯೆ ಬರ್ತಾ ಇದೆ. ಜೊತೆಗೆ ಕುತ್ತಿಗೆ ನೋವಿನಿಂದ ಕೂಡ ಸಾಕಷ್ಟು ಜನ ಮಕ್ಕಳು ಬಳಲ್ತಾ ಇದ್ದಾರೆ. ಏನಿದಕ್ಕೆ ಕಾರಣ ಇರಬಹುದು? ಡೆಫಿನೆಟ್ಲಿ ಅವರು ಹೊರತಕ್ಕಂತಹ ಸ್ಕೂಲ್ ಬ್ಯಾಗ್ಸ್ ಅವರಿಗಿನ್ನ ಹೆಚ್ಚು ತೂಕ ಇದೆ. ಸಾಕಷ್ಟು ಪುಸ್ತಕಗಳನ್ನ ಅವರು ಹೊತ್ಕೊಂಡು ಹೋಗ್ತಾರೆ ಪ್ರತಿದಿನ. ಇದರಿಂದ ಅವ್ರಿಗೆ ನಿಜಕ್ಕೂ ಯಾವ ತರ ಎಲ್ಲ ಸಮಸ್ಯೆ ಆಗ್ತಿದೆ, ಯಾವ ತರ ಸಮಸ್ಯೆಗಳನ್ನ ಮಕ್ಕಳು ಎದುರಿಸ್ತಾ ಇದ್ದಾರೆ, ಯಾವ ತರ ಕಾಂಪ್ಲಿಕೇಶನ್ಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ Padma Bhushan, people's doctor, physician, cardiologist, medical scientist doctor BM Hegde ಅವರು. ಅವರನ್ನ ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಡಾಕ್ಟರ್, ಇವತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಸಾಕಷ್ಟು ಬೆನ್ನು ನೋವಿನ ಸಮಸ್ಯೆಯನ್ನ ನಾವು ನೋಡ್ತಾ ಇದ್ದೀವಿ. ಈ ಮೂಳೆ ತಜ್ಞರ ಹತ್ರ ಸಾಕಷ್ಟು ಜನ ಮಕ್ಕಳು ಹೋಗ್ತಾ ಇದ್ದಾರೆ ಇತ್ತೀಚಿನ ದಿನದಲ್ಲಿ. ಕುತ್ತಿಗೆ ನೋವಾಗಿರಬಹುದು, ಬ್ಯಾಕ್ ಬೋನ್ ಸಮಸ್ಯೆ, ಸ್ಪೈನಲ್ ಕಾರ್ಡ್ ಸಮಸ್ಯೆ. ಸೊ ಯಾಕೆ ಇಷ್ಟೊಂದು ಸಮಸ್ಯೆಗಳು ಮಕ್ಕಳಿಗೆ ಈ ವಯಸ್ಸಲ್ಲಿ ಬರ್ತಾ ಇದೆ ಅಂತ ಹೇಳ್ತೀರಾ ನೀವು? ಏನೆಲ್ಲ ಕಾರಣಗಳಿಂದ ಇದು ಬರುತ್ತೆ ಅಂತ ಹೇಳ್ತೀರಾ?
ಬಹಳ ಒಳ್ಳೆಯ ಪ್ರಶ್ನೆ ಇದು. ನನಗೆ ಬಹಳ ಬಹಳ ಪ್ರೀತಿಯ ವಿಷಯ. ಯಾಕಂದರೆ ನಾನು ಇದರ ವಿಷಯ ತುಂಬ ಬರೆದು, ಸರ್ಕಾರದವರಿಗೆ ಬರೆದು, ನಮ್ಮ ವಿದ್ಯಾ ಸಂಸ್ಥೆಗಳಿಗೆ ಬರೆದು ಏನೂ ಲಾಭ ಸಿಕ್ಕಲಿಲ್ಲ. ಇದಕ್ಕೆ ನಾನು ಹೇಳೋದು ಸ್ಕೂಲ್ ಬ್ಯಾಗ್ ಸಿಂಡ್ರೋಮ್ ಅಂತ. ಚಿಕ್ಕ ಮಗು ಬಹಳ ಬುದ್ಧಿವಂತ, ಬಹಳ ಬುದ್ಧಿವಂತ, ಆಲ್ಮೋಸ್ಟ್ ಅ ಜೀನಿಯಸ್. ಶಾಲೆಗೆ ಹೋದ ಕೂಡಲೇ ಅದು ಇಡಿಯಟ್ ಆಗ್ತದೆ. ಶಾಲೆಗೆ ಹೋಗುವವರೆಗೆ ಅದು ಜೀನಿಯಸ್. ಯಾಕೆ ಅಂದರೆ ಶಾಲೆಗೆ ಹೋದ ನಂತರ ಈ ಪುಸ್ತಕದ ಬದನೆಕಾಯಿಯನ್ನು ಅವರ ತಲೆಗೆ ಹಾಕಲಿಕ್ಕೆ ಪ್ರಯತ್ನ ಮಾಡೋದು. ಇದು ಯಾವ ಒಳ್ಳೆ ಇದಕ್ಕೆ ಈ ವಿದ್ಯೆ ಅಂತ ನನಗೆ ಅರ್ಥ ಆಗೋದಿಲ್ಲ. ಈ ವಿದ್ಯೆಯಿಂದ ಯಾವ ಲಾಭ? ಈ ವಿದ್ಯೆಯಿಂದ ಅವನಿಗೆ ಆಲೋಚನಾ ಶಕ್ತಿ ಹೆಚ್ಚಾಗ್ತದೆ? ಇಲ್ಲ. ಅವನು ಬುದ್ಧಿವಂತನಾಗ್ತಾನೆಯೇ? ಇಲ್ಲ. ಅವನೇನು ಮಾಡ್ತಾರೆ, ಅದನ್ನು ರಿಪೀಟ್, ಪ್ಯಾರೆಟ್ ಬಾಕ್ಸ್ ರಿಪೀಟ್ ಆಗ್ತಾನೆ, ಅದನ್ನು ಮಾಡ್ತಾನೆ. ಆದರೆ ಎಲ್ಲ ವಿಷಯಗಳನ್ನು ಮರೆತು ಬಿಡ್ತಾನೆ, ಬೇರೆ ಇಲ್ಲಿ ಆಲೋಚನೆಯನ್ನೇ ಮರೆತು ಬಿಡ್ತಾನೆ, ಆ ಆಲೋಚನೆ ಶಕ್ತಿಯನ್ನು ಮರೆತು ಬಿಡ್ತಾನೆ. ಕ್ಯೂರಿಯಾಸಿಟಿ ಹೋಗ್ತದೆ. ಕ್ಯೂರಿಯಾಸಿಟಿ ಹೋಯ್ತು ಅಂದ್ರೆ ಮತ್ತೆ ವಿದ್ಯೆ ಇಲ್ಲ. ಮತ್ತೆ ವಿದ್ಯೆಗೆ ಏನು ಇರಬೇಕು? ವಿದ್ಯೆಯಲ್ಲಿ ಸ್ವಲ್ಪ ಜ್ಞಾನದ ಒಟ್ಟಿಗೆ ಅವನಿಗೆ ಸ್ವಲ್ಪ ಮಾರಲ್ಸ್, ಎಥಿಕ್ಸ್ ಕೂಡ ಕಲಿಸ್ಬೇಕು, ಅವನನ್ನು ಮನುಷ್ಯನಾಗಿಸ್ಬೇಕು. ವಿದ್ಯೆ ಬರೇ ಒಂದು ಕೆಲಸ ಸಿಕ್ಕಲಿಕ್ಕೆ, ಸಂಬಳ ಸಿಕ್ಕಲಿಕ್ಕೆ ಅಲ್ಲ. ವಿದ್ಯೆ ಒಂದು ಮನುಷ್ಯನನ್ನು ಒಂದು ದೇಶದ ಪ್ರಜ್ಞಾವಂತ ಪ್ರಜೆಯಾಗಿ ಪರಿವರ್ತಿಸಬೇಕು. ಆ ಪ್ರಜ್ಞಾವಂತ ಪ್ರಜೆಗೆ ಎರಡು ಲಕ್ಷಣಗಳಿವೆ. ಒಂದು, ಕೆಲಸ ಮಾಡುವಂಥ ಒಂದು ಹುರುಪು. Do I want to go to work do I have to go to work ಅಂತ. ನಾನು I want to go to work ಅಂತ ಹುರುಪು ಬರಬೇಕು. ಎರಡನೇದು, ಸಹಾಯ ಮಾಡಲಿಕ್ಕೆ, ಇನ್ನೊಬ್ಬರಿಗೆ ಸಹಾಯ ಮಾಡಲಿಕ್ಕೆ. ನಾವೆಲ್ಲ ಇಂಟರ್ ಡಿಪೆಂಡೆಂಟ್, ಇಂಡಿಪೆಂಡೆಂಟ್ ಅಲ್ಲ. ನಾವು ಯಾರೂ ಈ ಭೂಲೋಕದಲ್ಲಿ ನಾನು ಒಬ್ಬನೇ, ನನ್ನಿಂದ ನನ್ನ ಯಾರಿಗೂ ಎಲ್ಲ ನನಗೇನು ಯಾರು ಸಹಾಯ ಬೇಡ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ನೀನು ರಾಜನಾಗಿರ್ಬೋದು, ಯಾರು ಸಹಾಯ ಬೇಡ ಅಂತ ಹೇಳಿದರೆ ನೀನು ರಾಜನಾಗುವುದಿಲ್ಲ.
ನಮಗೆ ಇನ್ನೊಬ್ಬರ ಸಹಾಯ ಇಲ್ಲದೆ ಈ ಲೋಕದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಬ್ಬರ ಸಹಾಯ ಬೇಕಾದ್ರೆ ಇನ್ನೊಬ್ಬರನ್ನು ಪ್ರೀತಿ ಮಾಡಬೇಕು. ಅದನ್ನು ವಿದ್ಯೆಯಲ್ಲಿ ಕಲಿಸ್ಬೇಕು. ನಾವು ಕಲಿಸೋದಿಲ್ಲ. ಇವತ್ತ ಮಕ್ಕಳಿಗೆ ನಾವು ಇಲ್ಲಿ ಇರುವುದು ಬೇರೆಯವರಿಗಾಗಿ, ಪರೋಪಕಾರಾರ್ಥ ಮಿತ ಶರೀರ. ನಮ್ಮ ದೇಹದ ಕಣಗಳು ಎಲ್ಲ ಕಣಗಳನ್ನು ಪ್ರೀತಿಸ್ತವೆ. ನಮ್ಮ ದೇಹದ ಕಣಗಳಿರುವ ಕಣಗಳೇ ಶಕ್ತಿಯೇ ಇನ್ನೊಬ್ಬರ ದೇಹದಲ್ಲಿರುವುದು. ಅವನ ಜಾತಿ ಬೇರೆ ಇರ್ಬೋದು, ಅವನ ಮತ ಬೇರೆ ಇರ್ಬೋದು, ಅವನ ಬಣ್ಣ ಬೇರೆ ಇರ್ಬೋದು, ಅವನ ಮಾತು ಬೇರೆ ಇರ್ಬೋದು, ಅವನ ಭಾಷೆ ಬೇರೆ ಇರ್ಬೋದು, ತೊಂದರೆ ಇಲ್ಲ. ಅವನು ನಮ್ಮವನೇ, ನಮ್ಮ ಅಣ್ಣನೇ, ನನ್ನ ತಮ್ಮನೇ, ಅಷ್ಟೇ, ಏನು ವ್ಯತ್ಯಾಸ ಇಲ್ಲ. ಇದನ್ನೆಲ್ಲ ನಾವು ಮಕ್ಕಳಿಗೆ ಕಲಿಸೋದೇ ಇಲ್ಲ. ಇಷ್ಟು ಪುಸ್ತಕಗಳನ್ನು ದಿವಸಾಗ್ಲೂ ಬೆಳಿಗ್ಗೆ ಶಾಲೆಗೆ ಯಾಕೆ ಹೊತ್ತುಕೊಂಡು ಹೋಗಿ ಮಗು ಅಂತ ನನಗೆ ಅರ್ಥ ಆಗೋದಿಲ್ಲ. ಯಾರಾದರೂ ಇದಕ್ಕೊಂದು ನನಗೆ ಅರ್ಥ ಹೇಳಿದರೆ ನಾನು ಅವ್ರು ಹೇಳಿದಾಗ ಕೇಳ್ತೇನೆ. ಅದಲ್ಲ, ಪುಸ್ತಕದಲ್ಲಿದ್ದನ್ನೇ ಮಾಸ್ಟರ್ ಕಲಿಸೋದಾದ್ರೆ ಮಾಸ್ಟರ್ ಯಾಕೆ? ಅವ್ನು ಮನೆಯಲ್ಲಿ ಕೂತ್ಕೊಂಡು ಪುಸ್ತಕ ಓದ್ಬೋದಲ್ವ? ಆ್ಯಕ್ಚುಲಿ ನನಗೆ ಮೊನ್ನೆ ಒಬ್ಬ ಹುಡುಗ ಬಂದ ಶಾಲೆಯಲ್ಲಿ ನಾನು ಹೋದಾಗ, ಅವನು ಹೇಳಿದೆ, ಸರ್ ನನಗೆ ಈ ಶಾಲೆಯಲ್ಲಿ ಏನು ಕಲೀಲಿಲ್ಲ, ಯಾಕೆ ಅಂತ ಕೇಳಿದೆ ನಾನು. ಮಾಸ್ಟರ್ ಕೂಡ ಪುಸ್ತಕದಲ್ಲಿದ್ದಾನೆ ಹೇಳಿಕೊಡ್ತಾರೆ. ಇದು ನಮ್ಮ ಕ್ರಮ. ನಾನು ಈಗಲೂ ನೆನಪುಂಟು, ನಾನು 62ನೇ ಇಸ್ವಿಯಲ್ಲಿ ಮೊದಲಿಗೆ ಮೆಡಿಕಲ್ ಕಾಲೇಜಲ್ಲಿ ಮಾಸ್ಟರ್ ಆದವಾಗ ಶುರುವಿನ ದಿವಸ ನನಗೊಂದು ಕ್ಲಾಸ್ ತೆಕ್ಕೊಳ್ಳಿಕ್ಕಿತ್ತು, ವಾಟರ್ ಅಂಡ್ ಎಲೆಕ್ಟ್ರೈಟ್ ಬ್ಯಾಲೆನ್ಸ್ ಅಂತ. ಇದು ಬಹಳ ಕಷ್ಟದ ಒಂದು ಸಬ್ಜೆಕ್ಟ್ ನಮ್ಮ ಮೆಡಿಸಿನಲ್ಲಿ. ನಾನೇ ಸ್ಟೂಡೆಂಟ್ ಆಗಿರೋ ನನಗೆ ಅರ್ಥ ಆಗಲಿಲ್ಲ ಅದು ಹೇಗೆ ಈ ನೀರು ಮತ್ತೆ ಇಲೆಕ್ಟ್ರೈಟ್ಸ್ ದೇಹದ ಬೇರೆ ಬೇರೆ ಕಣಗಳಲ್ಲಿ ಹೊರಗೆ ಮತ್ತೆ ಹೊರಗೆ ಇದ್ದು, ನೀರಿನಲ್ಲೇ ನಮ್ಮ ದೇಹ ಇದ್ದು, ನಮ್ಮ ದೇಹದ ವೆಯ್ಟ್ ಸಾಧಾರಣ 75% ನೀರು, ನಮ್ಮ ಮಾಲಿಕ್ಯೂಲ್ಸ್ 98% ನೀರು, ಹೀಗೆ ಇದ್ದು ಕೂಡ ನಾವು ಹೇಗೆ ಬದುಕ್ತೇವೆ, ಆ ಒಂದು ನಿಮಿಷದಲ್ಲಿ ಎಷ್ಟು ಕೆಲಸ ಆಗ್ತದೆ.
ಓಕೆ.
ಒಂದು ನಿಮಿಷದಲ್ಲಿ ನಮ್ಮ ದೇಹದಲ್ಲಿ ಸಾಧಾರಣ 3 ಬಿಲಿಯ ಬೇರೆ ಬೇರೆ ಕೆಲಸಗಳು ನಡೀತವೆ. 3 ಬಿಲಿಯ. ಇದು ಹೇಗೆ ನಡೀತದೆ, ಈ ಮೆಷಿನ್ ಏನಾಗಿದೆ, ಇದನ್ನು ಅರ್ಥ ಮಾಡಿಕೊಳ್ಳೋಕೆ ಆಗಲಿಲ್ಲ. ನಾನು ಎನಿಸಿದೆ, ಈ ಪುಸ್ತಕದಲ್ಲಿ ಬರೆದೆಲ್ಲ ಸರಿ ಇಲ್ಲ, ನಾನು ಹುಡುಗರಿಗೆ ಸ್ವಲ್ಪ ಅದನ್ನು ತಿಳಿಯುವ ಹಾಗೆ ಸುಲಭ ಆಗುವಾಗೆ ಮಾಡಿ ಹೇಳುವ ಅಂತ ಹೇಳಿ ಬಹಳ ಪ್ರಯತ್ನ ಪಟ್ಟು ನಾನೊಂದು ಗಂಟೆ ಕ್ಲಾಸ್ ತಗೊಂಡು ಹೇಳಿದೆ, ನೋಡಿಪ್ಪ, ಎಲ್ಲಿ ನೀರು ಮೇಲೆ ಹೆಚ್ಚು ಒತ್ತಡದಲ್ಲಿದೆ ಅದು ಕೆಳಗಿನ ಒತ್ತಡಕ್ಕೆ ಹರಿಯುತ್ತದೆ. ಹಾಗೆಯೇ ದೇಹದಲ್ಲಿ ಎಲ್ಲಿ ನೀರಿನ ಮಾಲಿಕ್ಯೂಲ್ಸ್ ಹೆಚ್ಚಿದೆ ಅದು ನೀರಿನ ಮಾಲಿಕ್ಯೂಲ್ಸ್ ಕಮ್ಮಿ ಇಲ್ಲುವಲ್ಲಿ ಹರಿಯುತ್ತದೆ. ಅಷ್ಟು ಹೇಳಿದ್ರೆ ಎಲ್ಲ ಅರ್ಥ ಆಯ್ತು.
ಓಕೆ.
ಇಲ್ಲದೇ hyper osmolar, hypo osmolar, semi permeable ಹಾಗೆ ಆಗ್ತದೆ ಹೀಗೆ ಆಗ್ತದೆ ಅಂತ ಅರ್ಥ ಆಗುದಿಲ್ಲ. ಅದನ್ನೆಲ್ಲ ಬಾಯ್ಪಾಠ ಕಲಿಬೇಕು, ಬಾಯ್ಪಾಠ ಕಲ್ತು ಹೇಳಬೇಕು. ಅದು ಕೂಡ ಸರಿ ಇಲ್ಲ. ಯಾಕಂದ್ರೆ ನಾವು ಕಲಿಸಿದವರಿಗೆ ಅದು ಒಂದು ಕ್ಯಾಪಿಲರಿ ಪ್ರೆಷರ್ ಉಂಟು, ಅದಕ್ಕೆ ಆರ್ಟೀರಿಯಲ್ ಎಂಡದ ಕ್ಯಾಪಿಲರಿ ಹೆಚ್ಚು ಉಂಟು, ಆ ವೀನಸ್ ಎಂಡದ ಕ್ಯಾಪಿಲರಿ ಕಮ್ಮಿ ಉಂಟು, ಅಲ್ಲಿ ಹೆಚ್ಚದ್ರಿಂದ ಅಲ್ಲಿ ಹೆಚ್ಚು ನೀರು ಹೊರಗೆ ಬರ್ತದೆ, ಇಲ್ಲಿ ಕಮ್ಮಿ ಇದ್ರಿಂದ ಕಮ್ಮಿ ನೀರು ಹೊರಗೆ ಬರ್ತದೆ. ಎಲ್ಲ ಸುಳ್ಳು. ನೀರು ಒಂದೇ ಲೆಕ್ಕದಲ್ಲಿ ಎಲ್ಲ ಕಡೆಯಲ್ಲಿ ಹೊರಗೆ ಬರ್ತದೆ. ಹೇಗೆ ಬರ್ತದೆ? ನೀರನ್ನು ನೀರು ಅಟ್ರಾಕ್ಟ್ ಮಾಡ್ತದೆ. ನೀರಿನ ಮಾಲಿಕ್ಯೂಲ್ ಎಲ್ಲಿ ಹೆಚ್ಚಿಗೆ ಉಂಟು ಅಲ್ಲಿಂದ ನೀರಿನ ಮಾಲಿಕ್ಯೂಲ್ ಎಲ್ಲಿ ಕಮ್ಮಿ ಉಂಟು ಅಲ್ಲಿ ಬರ್ತದೆ. ಬಹಳ ಸುಲಭ. ಎಲ್ಲ ಹುಡುಗರು ಅಂತ ಹೇಳಿ, ಸರ್ ಇಂಥದ್ದೊಂದು ಅದ್ಭುತಕ್ಕೆ ನಾವು ಕೇಳಲೇ ಇಲ್ಲ, ಇದು ಬಹಳ ಸುಲಭ, ನಮ್ಗೆಲ್ಲ ಅರ್ಥ ಆಯ್ತು ಅಂತ ಹೇಳಿ. ಇದನ್ನು ನಾನು ಪ್ರಯತ್ನ ಮಾಡ್ಲಿಕ್ಕೆ ಬಹಳ ಪ್ರಯತ್ನ ಮಾಡಿದೆ. ನಾನು ನನ್ನ 60 ವರ್ಷದಲ್ಲಿ ನಾನು ಪ್ರಯತ್ನ ಮಾಡಿ ಬದಲಾಯಿಸಿದನ್ನು ಪುನಃ ನಾನು ರಿಟೈರ್ ಆದ ಅದನ್ನು ತಿರುಗಿ ಹಾಗೆ ಮಾಡ್ತಾರೆ. ನಾನು ಪರೀಕ್ಷಾ ಪದ್ಧತಿಯನ್ನು ಬದಲು ಮಾಡಲಿಕ್ಕೆ ನಾನು ಇಂಗ್ಲೆಂಡ್ನಲ್ಲಿ ಎಕ್ಸಾಮಿನರ್ ಆದವಾಗ ಇದ್ದ ಸುಲಭದ ಮೆಥಡ್ ಇಲ್ಲಿ ತಂದು MD ಎಕ್ಸಾಮ್ಗೆ ಅಪ್ಲೈ ಮಾಡಿದೆ. ನಾನು ರಿಟೈರ್ ಆಗುವವರೆಗೆ ಅದೇ ನಡೀತಾ ಇತ್ತು. ನಾನು ರಿಟೈರ್ ಆದ ಪುನಃ ಬ್ಯಾಕ್ ಟು ಸ್ಕ್ವೇರ್ ಒನ್.
ಯಾಕಂದರೆ ಅವರಿಗೆ ಅದು ಸುಲಭ, ಮಾರ್ಕ್ ಮಾಡ್ಲಿಕ್ಕೆ ಸುಲಭ. ಈ ಹೊಸ ಸಿಸ್ಟಮಲ್ಲಿ ಮಾಸ್ಟ್ರಿಗೆ ಹೆಚ್ಚು ಕೆಲಸ, ಸ್ಟೂಡೆಂಟಿಗೆಲ್ಲ. ಅಂದರೆ ಅದರಲ್ಲಿ ತಪ್ಪು ಮಾರ್ಕ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದರಲ್ಲಿ ಕ್ಲೋಸ್ ಮಾರ್ಕಿಂಗ್ ಸಿಸ್ಟಮ್ ಅಂತ ಬಹಳ ಕಷ್ಟ ಉಂಟದು. ಅದು ಯಾರಿಗೆ ಬೇಕು? ಸುಲಭ ಆಗ್ಬೇಕು ಇವರಿಗೆ. ಇವ ಪಾಸ್ ಆಗ್ಬೋದು, ಅವ್ರದ್ದೇ ಐಡಿಯಾ. ಓ, ಇವ ಫೇಲ್ ಆಗಬೇಕು, ಅವ್ರದ್ದೇ ಐಡಿಯಾ. ಹಾಗಾಗಿ ಯಾರು ಫೇಲ್ ಆಗ್ತಾರೆ ಯಾರು ಪಾಸ್ ಆಗ್ತಾರೆ ದೇವರಿಗೆ ಗೊತ್ತು.
ಓಕೆ.
ಇದೆಲ್ಲ ಬದಲಾಗುದು. ಯಾಕೆ ಬದಲಾಗುವುದಿಲ್ಲ ಅಂದರೆ ಪುಸ್ತಕಗಳಿದ್ದಾಗೆ. ಪುಸ್ತಕ ಹೆಚ್ಚಾಗ್ತಾ ಹೋಗ್ತದೆ, ಪ್ರತಿ ದಿವಸ ಪುಸ್ತಕ ಹೆಚ್ಚು. 1ನೇ ಕ್ಲಾಸ್ ಕಿಂಡರ್ ಗಾರ್ಡನ್ನ ಮಗುವಿಗೆ ಒಂದು 4 kg ಪುಸ್ತಕ.
ಹೌದು ಸರ್.
ಅದು ಕೆಲವು ಶಾಲೆಯಲ್ಲಿ ಮಾಸ್ಟರ್ಗಳು ಎಷ್ಟು ಕ್ರೂರಿಗಳು ಅಂದರೆ ಪ್ರತಿ ಪುಸ್ತಕವನ್ನು ಪ್ರತಿ ದಿವಸ ಅವ್ರು ಹೊತ್ಕೊಂಡು ಬರಬೇಕು.
ಹೌದು, ಅವ್ರ ಕ್ಲಾಸಸ್ ಇರ್ಲಿ ಬಿಡ್ಲಿ, ಅದನ್ನ ಅವ್ರು ತೆಗೆದುಕೊಂಡು ಹೋಗ್ಲೇಬೇಕು.
ಕ್ಲಾಸ್ನಲ್ಲಿ ಎಲ್ಲ ಕ್ಲಾಸ್ ಇರಲಿ ಕ್ಲಾಸ್ ಇಲ್ಲದೆ ಇರಲಿ.
ಹ್ಮ್
ಇದು ಏನಾಗ್ತದೆ ಅಂದರೆ ಚಿಕ್ಕ ವಯಸ್ಸಿನ ಎಲುಬು, ಅದು ಬೆಳೆಯುವ ಎಲುಬು, ಅದರಲ್ಲಿ ಇನ್ನೂ ಎಪಿಫಿಸಿಸ್ ಫ್ಯೂಸ್ ಆಗಲಿಲ್ಲ, ಅದು ಬೆಂಡ್ ಆಗ್ತದೆ, ಗೂನ್ ಬೆನ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆ ಪುಸ್ತಕವನ್ನು ಹಿಂದೆ ಹಾಕ್ಕೊಂಡು ಇದರಲ್ಲಿ ರಿಸರ್ಚ್ ಮಾಡಿದೆ ನಾನು, ರಿಸರ್ಚ್ ಮಾಡಿ ನೋಡಿದೆ. ನಾನು ಮೊನ್ನೆ ಇತ್ಲಾಗೆ ಅಮೆರಿಕದಲ್ಲಿರುವಾಗ ಒಂದು ಸ್ಟಡಿ ನೋಡಿದೆ. ತಲೆಯ ಮೇಲೆ ಭಾರವನ್ನು ಇಟ್ಟುಕೊಂಡು ಹೋದರೆ, ಅದನ್ನು ಸರಿ ತಲೆಯಲ್ಲಿ ಬ್ಯಾಲೆನ್ಸ್ ಮಾಡಿದರೆ, ನಿನ್ನ ದೇಹದ 70% ತೂಕವನ್ನು ನೀನು ಒಂದು ಕ್ಯಾಲೋರಿ ಖರ್ಚಿಲ್ಲದೆ ತಲೆಯಲ್ಲಿ ಹೊತ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಓಕೆ.
ನೀನೀಗ 60 ಕಿಲೋ ಆದರೆ 40 ಕಿಲೋವನ್ನು, 40ರಿಂದ 50 ಕಿಲೋದ ಸಾಮಾನನ್ನು ತಲೆಯಲ್ಲಿ ಇಟ್ಟುಕೊಂಡು ಬ್ಯಾಲೆನ್ಸ್ ಮಾಡಿದರೆ ಏನೂ ಖರ್ಚಿಲ್ಲ ನಿನಗೆ.
ಹ್ಮ್ ಹ್ಮ್ ಓಕೆ.
ಅದನ್ನೇ ಕೈಯಲ್ಲಿ ಇಟ್ಕೊಂಡು ಹೋದರೆ ಕ್ಯಾಲರಿ ಬೇಕು, ಅದು ಎನರ್ಜಿ ಬೇಕು, ಊಟ ಮಾಡಿದ್ದೆಲ್ಲ ಅದಕ್ಕೆ ಹೋಗ್ತದೆ, ಹಾರ್ಟಿಗೆ ಸ್ಟ್ರೈನ್ ಉಂಟು, ಎಲ್ಲ ಉಂಟು.
ಹ್ಮ್ ಹೌದು.
ಇದು ತಲೆಯಲ್ಲಿ ಏನಿಲ್ಲ.
ಹ್ಮ್
ಇದು ಯಾರು ಹೇಳಿಕೊಟ್ರು ಬಿಜಾಪುರದವರಿಗೆ?
ಹ್ಮ್ ಯಾರು ಹೇಳ್ಕೊಟ್ಟಿಲ್ಲ.
ಯಾರು ರಿಸರ್ಚ್ ಹೇಳಿಕೊಟ್ಟಿದ್ದಾರೆ? ಇದು ಅಲ್ಲ, ಅವರ ಅನುಭವ. ಇದು ಅನುಭವ.
ಎಸ್.
ಅದು ಸಣ್ಣ ಕಟ್ಟಿರಲಿ, ದೊಡ್ಡ ಕಟ್ಟಿರಲಿ, ಏನೇ ಇರಲಿ, ತಲೆ ಮೇಲೆ ಉಂಟು ಅವ್ರದ್ದು.
ಹೌದು ಹೌದು. ಹ್ಮ್
ಅದು ತಲೆ ಮೇಲೆ ಇಟ್ಕೊಂಡು ಭಾಳ ಚೆನ್ನಾಗಿ ವಾಕ್ ಮಾಡಿ ಹೋಗ್ತಾರೆ ಅವರು. ಅದನ್ನ ನೋಡ್ಲಿಕ್ಕೆ ಒಂದು ಚಂದ.
ಹ್ಮ್ ಹ್ಮ್
ನಮ್ಮ ಊರಿನಲ್ಲಿ ಮಾಡ್ತಾರೆ ಮೀನು ಮಾರುವವರು, ಮೀನು ಮಾರುವ ಹೆಂಗಸರು.
ಹ್ಮ್ ಹೌದು ಹೌದು.
ಮೀನು ಅಂದರೆ ಅದು ಭಾಳ ಹೆವಿ ಉಂಟು, ಅದು ನೀರುಂಟಲ್ವ, ಅವರು ಎತ್ತಿ ತಲೆ ಮೇಲೆ ಒಮ್ಮೆ ಇಟ್ಟರೆ ಅದಕ್ಕೊಂದು ಅದು ತಲೆಗೆ ಅಡಿಗೆ ಒಂದು ಬ್ಯಾಲೆನ್ಸ್ ಇರ್ತಾರೆ.
ಹ್ಮ್ ಕಟ್ಕೊಂಡು ಬಿಟ್ಟಿರ್ತಾರೆ. ಹಾ.
ಅದು ಸೋ ಬ್ಯಾಲೆನ್ಸ್. ಅವ್ರು ಚೆನ್ನಾಗಿ ನಕ್ಕಾಡಿಕೊಂಡು ಮಾತಾಡಿಕೊಂಡು ಗಮ್ಮತ್ತಿನಲ್ಲಿ ಏನು ಖರ್ಚಿಲ್ಲದೆ ಹೋಗ್ತಾರೆ. ಮಕ್ಕಳು ಇದು ಕೊಂಡೋಗ್ಲೇಬೇಕು ಅಂತಾದ್ರೆ ಅದು ತಲೆಯಲ್ಲಿ ಇಟ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಅವಾಗ ಅವ್ರಿಗೆ ಖರ್ಚಿಲ್ಲ, ಬೆನ್ನು ಬಗ್ಗೋದಿಲ್ಲ, ಬೆನ್ನು ನೋವು ಆಗೋದಿಲ್ಲ, ಮತ್ತೆ ಎಲುಬು ಡಾಕ್ಟರ್ ಹತ್ರ ಹೋಗ್ಬೇಕು ಅಂತಿಲ್ಲ, ಕುತ್ತಿಗೆ ನೋವು ಆಗೋದಿಲ್ಲ.
ಹ್ಮ್
ನಾನು ಯಾವಾಗಲೂ ಹೇಳುದು, ಕುತ್ತಿಗೆ ನೋವು ಅಂತ ಬಂದ ಮಕ್ಕಳಿಗೆ ನಾನು ಹೇಳೋದು, you don't have pain in the neck, you are a pain in the neck ಅಂತ.
ಹ್ಮ್
ಯಾಕೆ ಟೆನ್ಸ್ ಆಗ್ತಾರೆ ಮಕ್ಕಳು? ಶಾಲೆಗೆ ಹೋಗೋದಂದ್ರೆ ಬೆಳಿಗ್ಗೆ ಟೆನ್ಷನ್, ಎಲ್ಲ ಮಸಲ್ ಫುಲ್ ಟೆನ್ಷನ್ ಅಲ್ಲಿ, ಅದರ ಮೇಲೆ ಇದನ್ನು ಹಾಕಿತ್ತು.
ಹೌದು. ಹ್ಮ್ ಹ್ಮ್
ಅದೇನಾಗ್ತದೆ, ಎಲುಬಿನ ಮೇಲೆ ಟೆನ್ಸ್ ಮಸಲ್ ಇದ್ರೆ ಬಾಣದಾಗ ಆಗ್ತದೆ ಅದು. ಆ ಎಲುಬಿಗೆ ಒಂದು ಮಸಲ್ ಉಂಟು, ಅದು ಹೀಗೆ ಹಿಡಿದು ಎಲುಬನ್ನು ತುಂಡು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತದೆ.
ಹ್ಮ್ ಓಕೆ.
ಇಷ್ಟೆಲ್ಲ ಕಷ್ಟ ಯಾಕೆ? ಇದರಿಂದ ಏನ್ ಲಾಭ? ಇದರಿಂದ ಯಾವ ಮನುಷ್ಯನಿಗೆ ಜ್ಞಾನ ಹೆಚ್ಚಾಗ್ತದೆ? ಪುಸ್ತಕದ ಇದ್ದು, ಪುಸ್ತಕದ ಜ್ಞಾನ ಪುಸ್ತಕದಲ್ಲಿ ಇರಬೇಕು, ನಮ್ಮ ತಲೆಯಲ್ಲಿ ಜ್ಞಾನ ಬೇರೆನೇ ಇರಬೇಕು.
ಹ್ಮ್ ಹ್ಮ್.